ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಪ್ರಯೋಗಗಳು ಸಾಕಷ್ಟು ನಡೀತಾ ಇದ್ದಾವೆ.
ಹೌದು,
ತುಂಬಾ ಪ್ರಯೋಗಗಳು ಸಾಕಷ್ಟು ನಮ್ಮ ಕೇ ಕೇಸುಗಳು ಬರೋದು ನೋಡಿದ್ರೆ ಏನು ಯಾವೆಲ್ಲ ಪ್ರಯೋಗಗಳಿದ್ದಾವೆ, ಎಷ್ಟೆಲ್ಲ ಪ್ರಯೋಗಗಳು ಮಾಡಿಸ್ತಾರೆ ಅನ್ನೋದು ಒಂದೊಂದಾಗಿ ಒಂದೊಂದಾಗಿ ವಿಚಾರ ಗಮನಕ್ಕೆ ಬರುತ್ತೆ. ನೀವು ಈ ಥರದ ಕೇಸ್ಗಳು ಸಾಕಷ್ಟು ನಿಮ್ಮ ಹತ್ರ ಬಂದಾಗ ನೀವು ಅಟೆಂಡ್ ಮಾಡಿರ್ತೀರ, ನಿಮಗೆ ಅಂದಾಜಲ್ಲಿ ಬರೋವಂಥವು. ಸೊ ಯಾವೆಲ್ಲ ಪ್ರಯೋಗಗಳನ್ನ ಇಲ್ಲಿ ಮಾಡಿಸ್ಬೋದು, ಯಾವೆಲ್ಲ ವಸ್ತುಗಳನ್ನ ಬಳಸಿ ಪ್ರಯೋಗಗಳು ನಡೀತವೆ, ಮುಖ್ಯವಾಗಿ ಈ ಥರದ ವಸ್ತುಗಳು ಇಟ್ಕೊಂಡೇ ಈ ಎಲ್ಲ ಪ್ರಯೋಗಗಳು ನಡೀತವೆ ಅಂತ ಹೇಳ್ಬೇಕಂದ್ರೆ ಯಾವ ವಸ್ತುಗಳು? ಸೊ ನೀವು ಹೇಳ್ಬೇಕಂದ್ರೆ ಈ ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ಮೂಲಿಕೆಗಳಾಗ್ಬೋದು, ಇಲ್ಲ ವಸ್ತುಗಳಾಗ್ಬೋದು, ಇಲ್ಲ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳು ನಿಮ್ಮ ಗಮನದಲ್ಲಿರೋವು. ನೀವು ಕೂಡ ಸಾಕಷ್ಟು ಪ್ರಯೋಗಗಳನ್ನ ಕ್ಲಿಯರ್ ಮಾಡಿ ಕಳಿಸಿರ್ತೀರ. ಸೊ ಈ ಅನುಭವಗಳನ್ನ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಡಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ತಾಂತ್ರಿಕ ಮಹಾವಿದ್ಯಾ ಅಂತಕ್ಕಂಥ ಈ ಒಂದು ವಿದ್ಯೆಯಲ್ಲಿ ಮಂತ್ರಗಳು ಹೇಗೆ ಕೆಲಸ ಮಾಡುತ್ತೋ ಹಾಗೆ ತಂತ್ರನೂ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ತಂತ್ರ ಅಂದರೆ ಬೇಕಾಗಿರ್ತಕ್ಕಂಥ ವಸ್ತುಗಳು.
ಹ್ಞೂ
ಒಬ್ಬ ಮನುಷ್ಯನ ಹಾಳು ಮಾಡಬೇಕು, ಒಬ್ಬ ಮನುಷ್ಯನಿಗೆ ತೊಂದರೆ ಕೊಡಬೇಕು ಅಂತ ಹೇಳಿದ್ರೆ ಇನ್ನೇನು ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಹೇಳ್ತಾರೆ ಫೋಟೋ ಬೇಕು, ಅದು ಬೇಕು, ಇದು ಬೇಕು ಅಂತ. ಏನೂ ಇಲ್ಲ.
ಹ್ಞೂ
ಅವು ನಡೆದಿರೋಂಥ ಮೂರು hejje mannu ತಂದರೆ ಸಾಕು.
ಹ್ಞೂ
ಮೂರೇ ಮೂರು hejje mannu.
ಹ್ಞೂ
ಆ ಮೂರು ಹೆಜ್ಜೆ ಮಣ್ಣಲ್ಲಿ ಅವನ ಇಡೀ ಕುಟುಂಬವನ್ನೇ ನಾಶನ ಮಾಡುವಂಥ ಒಂದು ಭಯಂಕರ ಪ್ರಯೋಗಗಳನ್ನೆಲ್ಲ ಮಾಡಿಸ್ಬಿಡ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ತಾಂತ್ರಿಕದಲ್ಲಿ ಅದಿದೆ. ಕಾಲಿನ ಮಣ್ಣು ಇಟ್ಕೊಂಡು ಮಾಡುವಂಥದ್ದು ಮೂರು hejje mannu.
ಹ್ಞೂ ಹ್ಞೂ ಹ್ಞೂ
ಈ ಮೂರು ಹೆಜ್ಜೆ ಮಣ್ಣಿಂದ
ಹ್ಞೂ
ಎಂಥ ಎಂಥ ಪ್ರಯೋಗಗಳನ್ನ ಮಾಡ್ತಾರೆ ಅಂದರೆ, ಯಾವುದಾದ್ರೂ ಈ ಇವನ್ ಸಂಬಂಧನೇ ಇರಲ್ಲ ಆ ವ್ಯಕ್ತಿಗೆ, ಅಂಥ ಒಂದು ಪ್ರೇತಗಳನ್ನ ಕಳಿಸ್ಬಿಡೋದು ಅವ್ರಿಗೆ.
ಹ್ಞೂ ಹ್ಞೂ <laughs> ಓಕೆ.
ಪ್ರೇತಗಳನ್ನ ಬಿಡೋದು ಹೆಂಗೆ ಬಿಡ್ತಾರೆ ಅಂದರೆ, ಇವನು ಏನು ನೋಡಿ, ನಮ್ಮ ಇಡೀ ದೇಹದಲ್ಲಿ ತಲೆಯಿಂದ ಕಾಲು ಪಾದದ ತನಕ ಎಲ್ಲನೂ ಆ ಎನರ್ಜಿ ಇರ್ತಕ್ಕಂಥದ್ದು ಕಾಲು ಪಾದದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಪಾದದೊಳಗಿಂದನೇ ಕೆಲವು ಅವನಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಗುಪ್ತವಾಗಿರ್ತಕ್ಕಂಥ ಕೆಲವು ಶಕ್ತಿಗಳು ಹೋಗೋದು, ಮತ್ತು ಕೆಲವು ಎನರ್ಜಿಗಳು ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಕಾಲು ಪಾದ ಅಂದರೆ ಇದ್ರ ಬಗ್ಗೆ ಯಾರು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ.
ಹ್ಞೂ
ಆದರೆ ಆ ಪಾದದಲ್ಲಿ ತುಂಬ ಎನರ್ಜಿ ಇರುತ್ತೆ.
ಹ್ಞೂ
ಇಡೀ ಮನುಷ್ಯನ ನೋಡಿ ನಿಂತರೆ ಇಡೀ ಮನುಷ್ಯನ ತೂಕವನ್ನೇ ಅದು ಹೊತ್ಕೊಂಡಿರುತ್ತೆ.
ಹೌದು. ಹ್ಞೂ
ಆಯಿತಾ? ಅಲ್ಲಿ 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 ಆ ಬ್ರಹ್ಮನ ಸ್ಥಾನ ಆ ಕಾಲಿನ ಮಧ್ಯದಲ್ಲಿದೆ.
ಹ್ಞೂ
ಹೆಂಗೆ ತಲೆಯ ಮಧ್ಯದಲ್ಲಿ ಬ್ರಹ್ಮನ ಸ್ಥಾನ ಬ್ರಹ್ಮರಂಧ್ರ ಅಂತ ಹೇಳ್ತೀವೋ, ಆ ಬ್ರಹ್ಮನ ಕೊನೆಯ ಭಾಗ ಬಂದು ಕಾಲಿನ ಪಾದದಲ್ಲಿ ಇರೋದು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಮೂರು hejje mannu ಸಿಗುತ್ತೋ ಅಲ್ಲಿಂದ ಆ ವ್ಯಕ್ತಿಗೆ ಅವನ ವ್ಯಾಪಾರನ ಹಾಳು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದೇಹದಲ್ಲಿ ಏನೋ ಒಂಥರ ತೊಂದರೆಗಳನ್ನ ಕೊಡುವಂಥದ್ದು, ಕೆಲವೆಲ್ಲ ಸಂಬಂಧನೇ ಇಲ್ಲದೆ ಇರ್ತಕ್ಕಂಥ ರೋಗ ಬರೋದು, ಕೆಲವು ಪ್ರೇತಗಳನ್ನ ಬಿಟ್ಬಿಡೋದು, ಆ ಪ್ರೇತಗಳೆಲ್ಲ ಬಂದು ಅವ್ರಿಗೆ ಹಿಂಸೆ ಕೊಡೋದು, ತುಂಬ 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 ನೋಡ್ಬಿಟ್ಟಿದೀವಿ ನಾವು.
ಹ್ಞೂ
ಇದೆಲ್ಲವೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಅವನ ಕಾಲಿನ ಮಣ್ಣಿಂದ ಮಾಡುವಂಥ ತಾಂತ್ರಿಕ ಪ್ರಯೋಗಗಳು. ಈಗ ಯಾವ್ದಾದ್ರು ಒಂದು ದೊಡ್ಡ ದೊಡ್ಡ ಪ್ರಯೋಗಗಳು ಮಾಡಬೇಕಾದ್ರೆ ಕೆಲವು ವಸ್ತುಗಳನ್ನ ಕೇಳ್ತಾರೆ, ಫೋಟೋ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅವ್ರು ಕೇಳೋದು ಒಂದು ವಸ್ತು ಯಾವುದು ಅಂದರೆ ಕಾಲಿನ ಮಣ್ಣು, ಮಣ್ಣು ಕೊಡಿ ಅಂತ. ಯಾಕಂದರೆ ನಾವು ನಿಂತಿರೋದೇ ಭೂಮಿ ಮೇಲೆ, ಆ ಭೂಮಿ ತಾಯಿನೇ ಆಶ್ರಯ ಮಾಡ್ಕೊಂಡು ನಡಿತೀವಿ.
ಹೌದು,
ಸೊ ಆ ಭೂಮಿ ತಾಯಿಯ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಇರ್ತಕ್ಕಂಥದ್ದು ಏನಿದೆ ಅದರಿಂದನೇ ಇವರು ಕೆಲವು ತೊಂದರೆಗಳನ್ನ ಮಾಡಿ ಬಿಟ್ಬಿಡ್ತಾರೆ. ಮಾಡಿಬಿಟ್ಟಾಗ ಇವರಿಗೆ ಒಂದೊಂದು ದಿನಕ್ಕೆ ಒಂದೊಂದು ಥರ ಆರೋಗ್ಯ ಕೆಡುತ್ತೆ, ಒಂದೊಂದು ದಿನಕ್ಕೆ ಒಂದೊಂದು ಥರ ತೊಂದರೆಗಳಾಗುತ್ತೆ. ಒಂದೊಂದು ದಿನ ಇವ್ರು ಏನೋ ಒಂದು ಮಾತಾಡ್ತಾ ಇರ್ತಾರೆ, ಆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಅದು ಕೆಟ್ಟದಾಗಿ ಕೇಳಿಸಿ ಇವರಿಗೆ ತೊಂದರೆಗಳನ್ನ ಕೊಡೋದು, ಈ ಥರದ್ದೆಲ್ಲ ಬಹಳಷ್ಟು ನೋಡಿದ್ದೀವಿ ನಾವು. ಇದಕ್ಕೆ ಕಾಲು ಮಣ್ಣನ್ನು ಉಪಯೋಗ ಮಾಡಿ ಮಾಡುವಂಥದ್ದು ಒಂದು ಪದ್ಧತಿ ಇರುತ್ತೆ. ಸೊ ಇದು ತುಂಬ ಡೇಂಜರ್. ಇದು ಎಷ್ಟು ಡೇಂಜರ್ ಅಂದರೆ ಆ ಮನುಷ್ಯನ ಎಲ್ಲೋ ಒಂದು ದೊಡ್ಡ ಕೋಟ್ಯಾಧಿಪತಿ ಆಗಿರ್ತಕ್ಕಂಥ ಭಿಕ್ಷಾಧಿಪತಿ ಆಗಿಬಿಡ್ತಾನೆ. ಒಳ್ಳೆ ಆರೋಗ್ಯವಾಗಿ ದಷ್ಟಪುಷ್ಟವಾಗಿರೋನು ಸಣ್ಣದಾಗಿ ಅವನು ಅವನು ನೋಡೋಕ್ಕೆ ಆಗಲ್ಲ, ಅಷ್ಟು ಆ ಥರ ಆಗ್ಬಿಡ್ತಾನೆ ಅವನು. ಅಂಥ ಒಂದು ಭಯಂಕರವಾಗಿರ್ತಕ್ಕಂಥ prayoga ಇದೆ. ಎಲ್ಲವೂ ಕೂಡ ಇದೆ ತಾಂತ್ರಿಕದಲ್ಲಿ. ಆದರೆ ಅದನ್ನು ಅಬ್ಸರ್ವ್ ಮಾಡಿಕೊಂಡು ಹುಷಾರಾಗಿ ನೋಡ್ಕೋಬೇಕು ಸ್ಟಾರ್ಟಿಂಗಲ್ಲೇ. ಸ್ಟಾರ್ಟಿಂಗಲ್ಲಿ ಯಾರು ನೋಡ್ಕೋತಾರಲ್ಲ ಅವರು ಬಹಳ ಬುದ್ಧಿವಂತರು. ಕೊನೆಕೊನೆಗೆ ಏನು ಮಾಡೋಕ್ಕಾಗಲ್ಲ. ಎಂಥ ಮಾಂತ್ರಿಕರಾದರೂ ಕೂಡ ಪರಿಹಾರ ಅಂತ ಹೇಳಿ ಕೊಡಬೇಕಾದ್ರೆ ಅಟ್ಲೀಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ಅವ್ನಿಗೆ ಎಫೆಕ್ಟ್ ಆಗಿದ್ರೆ ತೆಗಿಬೋದು. ಹಂಡ್ರೆಡ್ ಪರ್ಸೆಂಟ್ ಬಂದಾಗ ಯಾರು ತೆಗಿಯೋಕ್ಕಾಗಲ್ಲ.
ಸೊ ಅದು ಫೇಲ್ಯೂರ್ ಆಗುತ್ತೆ,
ಫೇಲ್ಯೂರ್ ಆಗಿಬಿಡುತ್ತೆ ಅದು. ಹಾಗಾಗಿ ಯಾವಾಗಲೂ ಕೂಡ ಆ ಒಬ್ಬ ಮಾಂತ್ರಿಕ ಆಗಿದ್ದನ್ನು ಅಬ್ಸರ್ವ್ ಮಾಡಬೇಕು, ಇವ್ರಿಗೆ ಎಷ್ಟು ಪರ್ಸೆಂಟಲ್ಲಿ ತೊಂದರೆ ಆಗಿದೆ, ಏನೇನನ್ನು ಉಪಯೋಗ ಮಾಡಿದ್ದಾರೆ ಇವೊಂದು ಅಂಥೇಳಿ. ಹಾಗಾಗಿ ಇದನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಒಂದು ಅತ್ತೆ ಏನು ಮಾಡ್ತಾಳೆ, ಒಂದು ಸೊಸೆದು ಕಾಲಿನ ಮಣ್ಣು ಕೊಟ್ಬಿಡ್ತಾಳೆ. ಏನಕ್ಕೆ ಕೊಡ್ತಾಳೆ ಅಂತ ಹೇಳಿದ್ರೆ ಇವನ ಮಗನಿಂದ ದೂರ ಮಾಡೋಕ್ಕಷ್ಟೇ ಒಂದೇ ಉದ್ದೇಶ ಅವಳದು. ಆದರೆ ಅದರಿಂದ ಪರಿಣಾಮ ಆಗೋದೇನು ಅಂದರೆ ಆ ಸೊಸೆಗೆ ಮಾನಸಿಕವಾಗಿ ಬಹಳ ತೊಂದರೆ ಆಗಿ ಒಳಗಡೆ ಮೈಯಲ್ಲೇನೋ ಒಂಥರ ಎನರ್ಜಿ ಒಂಥರ ರಿಫ್ಲೆಕ್ಟ್ ರಿಫ್ಲೆಕ್ಟ್ ಆಗಿ ಕಾಲು ಕೈಯಲ್ಲೆಲ್ಲ ಊದ್ಕೊಂಡು ಮುಖ ಎಲ್ಲ ಊದ್ಕೊಂಡು ಅವಳು ಕೊನೆಗೆ ಸತ್ತೇ ಹೋಗ್ಬಿಡ್ತಾಳೆ ಅವಳು ಸೊಸೆ. ಆದರೆ ಅದನ್ನು ಅತ್ತೆ ಬಯಸಿರಲ್ಲ ಅವಳು, ತುಂಬ ಪಶ್ಚಾತ್ತಾಪ ಪಡ್ತಾಳೆ ಕೊನೆಗೆ. ಅದು ಏನು ಪ್ರಯೋಜನ? ಹಾಗಾಗಿ ತಾಂತ್ರಿಕನ ಮಾಡಿಸ್ಬೇಕಾದ್ರೆ ಈ ಥರದ್ದೆಲ್ಲ ಮಾಡ್ತಾರೆ ನೋಡಿ ಪ್ರಯೋಗಗಳು. ಹಾಗಾಗಿ ಅದನ್ನು ಮಾಡಿಸ್ಲೇಬೇಡಿ ಅಂತ ಹೇಳೋದು ನಾನು.
ಯಾವ ವಸ್ತುಗಳನ್ನ ಇಂಪಾರ್ಟೆಂಟಾಗಿ ಬಳಸ್ತಾರೆ?
ಮುಖ್ಯವಾಗಿ ಬಳಸುವಂಥದ್ದು ಏನು ಅಂದರೆ ಕಾಲ್ಮಣ್ಣು ಮೂರು ಹೆಜ್ಜೆ ಕಾಲ್ಮಣ್ಣು.
ಇದೆ, ಸೊ ಇದು ಇಂಪಾರ್ಟೆಂಟ್.
ಹೌದು. ನೆಕ್ಸ್ಟ್ ಬಂದು ಫೋಟೋ ಬೇಕು, ಫೋಟೋನ ತಗೊಳ್ತಾರೆ, ರೀಸೆಂಟ್ ಫೋಟೋಗಳು ಬೇಕಾಗುತ್ತೆ. ಆಮೇಲೆ ಕೈದು ಉಗುರು ತಗೊಳ್ತಾರೆ, ತಲೆ ಕೂದಲು ತಗೊಳ್ತಾರೆ, ಒಂದು ಏಳು ಎಂಟದ್ದು ಚಿಹ್ನೆ ಅಂತ ಹೇಳಿ ಕರೀತಾರೆ ಅದನ್ನು, ಚಿಹ್ನೆಗಳು ಕೊಡಿ ಅಂತ. ಚಿಹ್ನೆ ಅಂತ ಹೇಳಿದ್ರೆ ಇದನ್ನೆಲ್ಲ ತೊಗೊಂಡು ಮಾಡ್ತಾರೆ, prayoga ಮಾಡ್ತಾರೆ. ಯಾರ ಮೇಲೆ ಅಂದರೆ ಅವ್ರ ಮೇಲೆಲ್ಲ ಮಾಡೋಕ್ಕಾಗಲ್ಲ. ಆಮೇಲೆ ಕೆಲವು ಕೆಲವ್ರು ಏನು ಮಾಡ್ತಾರೆ ಅಂದರೆ ನಂದು ನಾನು ಕೊಟ್ಬಿಡ್ತೀನಿ ನೀವು ಮಾಡಿ ನೋಡೋಣ ಅಂತಾರೆ.
ಅದು ಬಹಳ ಮುಟ್ಟಾಳ್ತನ. ಅದು ಅದೇನಾಗುತ್ತೆ ಅಂತ ಹೇಳಿದ್ರೆ, ಆ ಎನರ್ಜಿ ಅಂತಕ್ಕಂಥದ್ದು ಏನಾಗುತ್ತೆ ಅಂದರೆ ಆ ಒಂದು ಟೈಮ್ ಅನ್ನೋದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಮಾಡಿದ ತಕ್ಷಣವೇ ಸಕ್ಸಸ್ ಆಗಿಬಿಡುತ್ತೆ, ಮಾಡಿದ ತಕ್ಷಣ ಅನುಕೂಲ ಆಗಿಬಿಡುತ್ತೆ, ಆ ಥರ ಅಲ್ಲ ಅದು. ಅದಕ್ಕೊಂದು ಟೈಮ್ ಇದೆ.
ಹ್ಞೂ
ಆ ಟೈಮಲ್ಲಿ ಏನಾದರೂ ಅದು ಹೊಡಿತು ಅಂದರೆ ಹಂಗಿಂಗೆ ಹೊಡಿಲ್ಲ, ಪೂರ್ತಿ ನಾಶನ ಮಾಡಾಕ್ಬಿಡುತ್ತೆ, ಅಷ್ಟು ತೊಂದರೆಗಳನ್ನ ಕೊಟ್ಬಿಡುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈ ವಿಚಾರದಲ್ಲಿ, ಈ ತಾಂತ್ರಿಕ ವಿಚಾರದಲ್ಲಿ ಬಹಳ ಹುಷಾರಾಗಿರಬೇಕು.
ಸೊ ಇದರಲ್ಲಿ ಕೂಡ ಯಾಮಾರಬಾರ್ದು, ಮತ್ತು ಕೇರ್ ಮಾಡ್ದಂಗೆ ಏ ಬಿಡು ಏನಾಗುತ್ತೆ ಅನ್ನೋ ಥರ ಒಂದು ಉದ್ದಟತನ ಇರಬಾರ್ದು.
ಹಾಂ,
ಸೊ ತುಂಬಾ ಇದರಲ್ಲಿ ಹುಷಾರಾಗೇ ಹೆಜ್ಜೆ ಇಡಬೇಕು.
ಹೌದೌದು, ಖಂಡಿತ
ಸೊ ವೀಕ್ಷಕರು, ಯಾಕಂದರೆ ಇದು ಅನುಭವದ ಮಾತುಗಳು. ಸುಮಾರು ಜನ ಏ ಬಿಡು ಏನಾಗುತ್ತೆ ಮಾಡಲಿ ಅನ್ನೋ ಥರ ನನ್ನ ಮೇಲೆ ಮಾಡಿಸ್ಲಿ ಅಂತ ಕೆಲವರು ಹೇಳ್ತಾರೆ. ಸೊ ಹಂಗೆ ಮಾಡಬಾರ್ದು.
ಹೇಳ್ತಾರೆ. ಹ್ಞೂ ಹೇಳ್ತಾರೆ, ಆದರೆ ಒಳಗಡೆಯಿಂದ ಧೈರ್ಯ ಇರಲ್ಲ ಅವ್ರಿಗೆ.
ಆ ಟೈಮ್ನಲ್ಲಿ ಆಗಿಲ್ಲ ಅಂದರೂ ಆ ಆ ಒಂದಷ್ಟು ಟೈಮ್ಗಳು ಅದಕ್ಕೆ ಆದ ಕೆಲವೊಂದು ಪರ್ಟಿಕ್ಯುಲರ್ ಟೈಮ್ ಬರೋ ತನಕ ಅದು ವೆಯ್ಟ್ ಮಾಡಿ ಆ ಟೈಮ್ನಲ್ಲಿ ಅದು ರಿಫ್ಲೆಕ್ಟ್ ಹೊಡೀತದೆ. ಹಾಗಾಗಿ ಆ ಟೈಮ್ನಲ್ಲಿ ಅವ್ರಿಗೆ ಅವ್ರ ಕುಟುಂಬಕ್ಕೂ ಕೂಡ ಡ್ಯಾಮೇಜ್ಗಳಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಈ ಥರದ ಕೇಸ್ಗಳು ಅನುಭವಗಳು ಸಂತೋಷ್ ಭಟ್ರಾಗ್ಬೋದು, ನಮ್ಮಲ್ಲಿ ಇನ್ನೂ ಸಾಕಷ್ಟು ಸೊ ಗುರುಗಳು ಆ ವಿಚಾರಗಳಲ್ಲಿ ಅನುಭವಗಳಿದ್ದಾವೆ. ಆ ಅನುಭವಗಳಿಂದನೇ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಬರ್ತಾ ಇರೋದು ನಾವು.
ಅರವಿಂದ್ ಸರ್, ಈ ವಿಚಾರದಲ್ಲಿ ನಾನು ಹೇಳೋದೇನು ಅಂದರೆ, ನಾವು ಇವತ್ತಿನ ತನಕ ಈ ವಿದ್ಯೆ ಕಲ್ತು ಇಪ್ಪತ್ನಾಲ್ಕು ವರ್ಷ ಆಯಿತು.
ಹ್ಞೂ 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 ಹ್ಞೂ
ಎರಡು ಸಾವಿರ ಇಸ್ವಿಗೆ ಶುರು ಮಾಡಿದ್ದು, ಇಪ್ಪತ್ತೈದು ಆಯಿತು, ಇಪ್ಪತ್ನಾಲ್ಕೇ ಇಟ್ಕೊಳ್ಳೋಣ.
ಹೌದು.
ಇಪ್ಪತ್ನಾಲ್ಕು ವರ್ಷದಲ್ಲಿ ಸಾಕಷ್ಟು ದೊಡ್ಡ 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 ಕೇಸ್ಗಳನ್ನ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ, ಯಾರಿಗೂ ಮಾಡಿಸಿಲ್ಲ.
ಹ್ಞೂ ಹ್ಞೂ
ಇದು ಬಹಳ ಮುಖ್ಯವಾದಾಗಿರ್ತಕ್ಕಂಥ ವಿಚಾರ. ಯಾಕಂದರೆ ನಮ್ಮಲ್ಲಿ ಬರೋರಿಗೆ ಕೆಲವರು ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಜನ ಏನಾದ್ರು ಮಾಡಿ ಮಾಡಿಕೊಡಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದು ಯಾರಿಗೂ ನಾವು ಮಾಡಲ್ಲ. ಅದನ್ನು ಆ ಮಾಡಿರ್ತಕ್ಕಂಥದ್ದನ್ನು ಕ್ಲಿಯರ್ ಮಾಡೋದಷ್ಟೇ ನಮಗೆ ವಿದ್ಯೆ ಕಲ್ತಿರೋದು, ಅಷ್ಟನ್ನೇ ಮಾಡೋದು ನಾವು ಯಾವಾಗಲೂ.
ಹ್ಞೂ
ಅದಕ್ಕೆ ಅವ್ರು ಎಂಥದ್ದೇ ದುಡ್ಡಿನ ಆಮಿಷ ತೋರಿಸ್ಲಿ, ಏನೇ ಮಾಡಲಿ, ನಾವು ಅದಕ್ಕೆಲ್ಲ ತಲೆಬಾಗೋರಲ್ಲ.
ಸೊ ಹ್ಞೂ ಹ್ಞೂ
ಆಮೇಲೆ ಇದನ್ನು ಕ್ಲಿಯರ್ ಮಾಡಬೇಕು ಅಂದರೆ, ಈ ಪ್ರಯೋಗವನ್ನು ಕ್ಲಿಯರ್ ಮಾಡಬೇಕು ಅಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು prayoga ಇದೆ.
ಹ್ಞೂ ಹ್ಞೂ
ಯಾವ ಥರ ಅಂತ ಹೇಳಿದ್ರೆ, ನಾವು ಕೆಲವು ಗಿಡಮೂಲಿಕೆಗಳನ್ನ ಕೊಡ್ತೀವಿ ಅವರಿಗೆ.
ಹ್ಞೂ
ಆ ಗಿಡಮೂಲಿಕೆಗಳನ್ನ ಆ ಮಂತ್ರ ಏನು ಮಂತ್ರ ಕೊಟ್ಟಿರ್ತೀವಿ, ಆ ಮಂತ್ರದಿಂದ ಕುಟ್ಟಿ ಪುಡಿ ಮಾಡಿ ಆ ಪುಡಿಯನ್ನು ತಗೊಂಡವರು ತಮ್ಮ ಕಾಲ ಕಾಲು ಕೆಳಗಡೆ ಕಾಲನ್ನು ಅದರಲ್ಲಿ ಆ ಪುಡಿಯ ಮೇಲೆ ಇಟ್ಬಿಟ್ಟು ಮೂರು ದಿನ ಮಲಗಬೇಕು.
ಹ್ಞೂ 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 ಹ್ಞೂ
ಮೂರು ದಿನ ಹಾಕ್ಕೊಂಡು ಮಲಗಬೇಕು. ಮೂರನೇ ದಿನ ಆದಮೇಲೆ ಅಷ್ಟು ಆ ಗಿಡಮೂಲಿಕೆ ಪುಡಿಯನ್ನು ತಗೊಂಡು ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ prayoga ಇದೆ.
ಹ್ಞೂ ಹ್ಞೂ ಹ್ಞೂ
ಆ prayoga ಮಾಡಿದ್ರೆ ಅವನು ಎಂಥವನೇ ಮಾಡಿರಲಿ, ಎಲ್ಲ ಫುಲ್ ಕ್ಲಿಯರ್ ಆಗಿಬಿಡುತ್ತೆ ಅವರಿಗೆ.
ಹ್ಞೂ ಸೊ ಕ್ಲೋಸ್ ಅಲ್ಲಿಗೆ.
ಹೌದು, ಅಂಥ ಒಂದು ಅದ್ಭುತ ಶಕ್ತಿ ಇರ್ತಕ್ಕಂಥ ಗಿಡಮೂಲಿಕೆಗಳಿದೆ ನಮ್ಮ ಹತ್ರ.
ಹ್ಞೂ ಸೊ ಅಂದರೆ ಇಂಥವು ಎಂಥದ್ದೇ prayoga ಇರಲಿ ಅದನ್ನು ನಾಶ ಮಾಡುವಂಥ ಮೂಲಿಕೆಗಳಿವೆ ಇದ್ದಾವೆ.
ಹಾಂ, ಅದ್ಭುತವಾಗಿರ್ತಕ್ಕಂಥ ಮೂಲಿಕೆಗಳಿದೆ.
ಹ್ಞೂ ಸೂಪರ್. ಸೊ ಅಂದರೆ ಸಮಸ್ಯೆ ಎಂಥದ್ದೇ ಇರಲಿ, ಅದಕ್ಕೆ ಪರಿಹಾರಕ್ಕೆ ದಾರಿಗಳು ಇದ್ದಾವೆ ಅನ್ನೋದು ಆಯಿತು.
ಇದೆ ಇದೆ ಖಂಡಿತ ಇದ್ದಾವೆ. ಈಗ ಅವ್ರು ಹೆದ್ರ್ಕೊಳ್ಳೋದು ಬೇಡ, ನಮ್ಮದು ಮಣ್ಣು ತೊಗೊಂಡೋಗ್ಬಿಟ್ರು ಅವರು, ನಮ್ಮನ್ನು ನಾಶ ಮಾಡಿಬಿಡ್ತಾರೆ ಅಂತ ಹೆದ್ರ್ಕೊಳ್ಳೋದು ಬೇಡ.
ಹಾಂ. ಹ್ಞೂ ಹ್ಞೂ
ಖಂಡಿತವಾಗ್ಲೂ ಇದಕ್ಕೆಲ್ಲ ಪರಿಹಾರ ಇದೆ, ಅದ್ಭುತವಾಗಿರೋ ಪರಿಹಾರ ಇದೆ.
ಸೂಪರ್. ಸೊ
ಇದೆಲ್ಲ ಗಿಡಮೂಲಿಕೆಗಳೆಲ್ಲ ಅದಕ್ಕೆಲ್ಲ ಒಂದು ಕೊಟ್ಟಿರ್ತಕ್ಕಂಥ ಎನರ್ಜಿ ಶಕ್ತಿಗಳಿರ್ಬೋದು, ಆ ಮೂಲಿಕೆಗಳು ಮಾಡುವಂತಹ ಒಂದು ಕೆಲಸಗಳಿರ್ಬೋದು, ಬಹಳ ಅದ್ಭುತವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದನ್ನು ಇವ್ರು ಏನು ಅಂದರೆ ಸ್ಟಾರ್ಟಿಂಗಲ್ಲೇ ನೋಡ್ಕೋಬೇಕು.
ಹ್ಞೂ
ಹೋಗ್ತಾ ಹೋಗ್ತಾ ತುಂಬ ವಿಪರೀತಕ್ಕೆ ಹೋದ್ಮೇಲೆ ನೋಡಿಕೊಂಡ್ರೆ ಅದು ಯಾವುದು ಕೂಡ ಅವ್ರಿಗೆ ಅನುಕೂಲಗಳಾಗೋದಿಲ್ಲ.
ಹ್ಞೂ ಸೊ ಅದು ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗೋಕ್ಕೆ ಮೊದಲೇ ಕ್ಲಿಯರ್ ಮಾಡ್ಕೋಬೇಕು.
ಹ್ಞೂ.
ಸೊ ಇದಿಷ್ಟು ಎಚ್ಚರಿಕೆ ವಿಚಾರಗಳು ಸಂತೋಷ್ ಭಟ್ರ ಕಡೆಯಿಂದ. ಇದರಲ್ಲಿ ಡೌಟ್ಸ್ ಇದ್ದರೆ ಅವ್ರಿಗೆ ನೀವು ಫೋನ್ ಹಚ್ಚಿ ಮಾತಾಡ್ಬೋದು, ಇನ್ಫಾರ್ಮೇಷನ್ ಇರುತ್ತೆ ಅವ್ರ ಕಡೆಯಿಂದ ಕೊಡ್ತಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.